ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇದೇ ಥರ ಪ್ರೋತ್ಸಾಹ ಕೊಡ್ತಾಯಿರಿ, ನಮ್ಮ ವೀಡಿಯೋಗಳನ್ನ ನೋಡ್ತಾಯಿರಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಇದೇ ಥರ ನಮ್ಮ ರಿವ್ಯೂ ಕೊಡೋದು ಒಂದು ನಾನು ಸೆಲ್ಫಿ ಸ್ಟಿಕ್ಕನ್ನು ತೋರಿಸ್ತಾ ಇದ್ದೀನಿ. ನಾನು ಆನ್ಲೈನ್ ಬುಕ್ ಮಾಡಿದ್ದೆ. ಸೊ ಫಸ್ಟ್ ಸೆಲ್ಫಿ ಸ್ಟಿಕ್ ಅಂತ ಹೇಳ್ಬೋದು. ತುಂಬಾ ಚೆನ್ನಾಗಿದೆ ಇದು, ತುಂಬ ಡ್ಯೂರಬಲ್ ಆಗಿದೆ. ಮತ್ತು ಇದು ಸೆಲ್ಫಿ ಸ್ಟಿಕ್ ಅನ್ನೋದಕ್ಕಿಂತ ಒಳ್ಳೆ ಕ್ಯಾಮ್ರಾ ಹೋಲ್ಡರು ಮತ್ತು ಟ್ರೈಪಾಡು ಮತ್ತು ಲೈಟು ಎಲ್ಲನೂ ಇದೆ ಇದರಲ್ಲಿ. ಆಲ್ ಇನ್ ಒನ್ ಅಂತ ಹೇಳ್ಬೋದು. ತುಂಬಾ ಚೆನ್ನಾಗಿದೆ. ಮತ್ತು holder three sixty degree camera rotate ಮಾಡ್ಬೋದು. ಮತ್ತು ಹೋಲ್ಡರು ನೋಡಿ ಈ ಥರ ಓಪನ್ ಮಾಡ್ಕೋಬೋದು. ಓಪನ್ ಮಾಡಿ ಮತ್ತು ಸ್ಟ್ಯಾಂಡ್ ಇಡ್ಬೋದು. ಸೊ ಅಷ್ಟು ಚೆನ್ನಾಗಿದೆ. ಮತ್ತು ಇದರಲ್ಲಿ ಲೈಟ್ ಇಂಡಿಕೇಷನ್ ಇರುತ್ತೆ. ಮತ್ತು ನಮಗೆ ತ್ರೀ ಸಿಕ್ಸ್ಟಿ ಡಿಗ್ರಿ ಆ್ಯಂಗಲಲ್ಲಿ ತಿರುಗಿಸ್ಕೋಬೋದು. ಮತ್ತು ಟೂ ಆ್ಯಂಡ್ ಹಾಫ್ ಫೀಟಲ್ಲಿ ಹೈಟು ಮಾಡ್ಕೋಬೋದು ಕ್ಯಾಮ್ರಾನ. ಸೊ ನಮಗೆ ಯಾವ ಆ್ಯಂಗಲಲ್ಲಿ ಬೇಕೋ ಆ ಆ್ಯಂಗಲ್ ಇಟ್ಕೋಬೋದು. ಮತ್ತು ಸೆಲ್ಫ್ ಲೈಟ್ ಬೇರೆ ಇದೆ ಇದರದ್ದು. ಸೊ ಲೈಟಿಂದ ಅದು ತುಂಬ ಬೆನಿಫಿಟ್ ಇದೆ. ಲೈಟು ಜಾಸ್ತಿ ಹೈ ಲೈಟು ಮತ್ತು ಲೋ ಲೈಟು ಅಂತ ಇದೆ, ಎರಡು ಲೈಟು ಇದೆ. ಅದು ಆಫ್ ಮಾಡ್ಕೊಳ್ಳೋದು ಬ್ಯಾಕ್ ಸೈಡಲ್ಲೇ ಇದೆ. ತುಂಬಾ ಅನುಕೂಲ ಅನಿಸುತ್ತೆ ನನಗೆ. ಇದು ತುಂಬ ಕಡಿಮೆ ಬಜೆಟಲ್ಲಿ ನಾವು ತೊಗೋಬೋದು. ಮತ್ತು ಅಷ್ಟೇ ಯೂಸ್ಫುಲ್ ಇನ್ಫಾರ್ಮೇಷನ್ ಅಂತ ಹೇಳ್ಬೋದು. ಯಾಕಂದರೆ ಕಡಿಮೆ ಬಡ್ಜೆಟಲ್ಲಿ ಈ ಥರ ಒಂದು ನಮಗೆ ಸೆಲ್ಫಿ ಸ್ಟಿಕ್ ಸಿಗೋದು ತುಂಬಾ ಕಷ್ಟ. ಮತ್ತು ನಾವು ನೋಡ್ದಂಗೆ ಎಷ್ಟೋ ಸೆಲ್ಫಿ ಸ್ಟಿಕ್ಗಳು ತುಂಬ ಕಾಸ್ಟ್ಲಿ ಕಾಸ್ಟ್ಲಿ ಅನಿಸುತ್ತೆ. ಬಟ್ ಇದು ಅಷ್ಟು ಕಾಸ್ಟ್ಲಿ ಅನಿಸಿಲ್ಲ ನನಗೆ. ವಿತಿನ್ ಟೂ ಹಂಡ್ರೆಡಲ್ಲಿ ಸಿಕ್ತು. ಸೊ ಆನ್ಲೈನಲ್ಲಿ ಬುಕ್ ಮಾಡಿದ್ದೆ. ಇದು ಕ್ಯಾಮ್ರಾ ಹೋಲ್ಡ್ ಮಾಡೋದು ನೋಡಿ, ಮೊಬೈಲ್ ಹೋಲ್ಡ್ ಮಾಡಲಿಕ್ಕೆ ಮಧ್ಯದಲ್ಲಿ ಹೋಲ್ಡ್ ಮಾಡೋದು. ಈ ಕಡೆ ಅದು ಗ್ರಿಪ್ಪರ್ ಬೇರೆ ಇದೆ, ಈ ಕಡೆ ಒಂದು ಆ ಕಡೆ ಒಂದು. ಸೊ ಮಧ್ಯದಲ್ಲಿ ಮೊಬೈಲ್ ಇಟ್ಟು ಲಾಕ್ ಮಾಡೋ ಥರ ಸಿಸ್ಟಮು ತುಂಬಾ ಚೆನ್ನಾಗಿದೆ ಇದು. ಮತ್ತು ಸೆಲ್ಫಿ ಲೈಟಲ್ಲಿ ಎರಡು ಥರ ಇದೆ. ಸೆಲ್ಫಿ ಲೈಟು ಬ್ರೈಟು ಮಾಡ್ಕೋಬೋದು, ಮೀಡಿಯಮಲ್ಲೂ ಮಾಡ್ಕೋಬೋದು. ಮತ್ತು ಅಷ್ಟೇ ಚೆನ್ನಾಗಿ ರೆಕಾರ್ಡಿಂಗು ಮಾಡ್ಕೋಬೋದು, ಏನೂ ತೊಂದರೆ ಇಲ್ಲ. ಸೊ ಅಷ್ಟು ಹೋಲ್ಡರು ಅಷ್ಟು ಗ್ರಿಪ್ ಇದೆ. ಅದು ಗ್ರಿಪ್ಪು ಬೇಕಾದರೆ ನಮಗೆ ಟೈಟ್ ಮಾಡ್ಕೋಬೇಕು. ನೋಡಿ, ಆ ಮೂಲೆಯಲ್ಲಿ ಒಂದು ಟೈಟ್ ಮಾಡೋಕ್ಕೆ ಇಂಡಿಕೇಟರ್ ಇದೆ. ಸೊ ಅದನ್ನು ಟೈಟ್ ಮಾಡ್ಕೋ, ಹೋಲ್ಡರು ಟೈಟ್ ಮಾಡ್ಕೋಬೇಕು. ಸೊ ಕ್ಯಾಮ್ರಾ ಸ್ಟಿಫಾಗಿರುತ್ತೆ ಅದರಿಂದ. ಮತ್ತು ಇದು ನೋಡಿ, ಕೆಳಗಡೆ ಮೂರು ಮೂರಾಗಿ ಸಪ್ರೇಟ್ ಮಾಡ್ಕೋಬೇಕು. ಸೆಲ್ಫಿ ಸ್ಟಿಕ್ ಸೆಲ್ಫಿ ಸ್ಟಿಕ್ ಅಂದರೆ ಕೈಯಲ್ಲಿ ಇಟ್ಕೋಬೋದು, ಇಲ್ಲದಿದ್ದರೆ ಟ್ರೈಪಾಡ್ ಥರ ಕೆಳಗಡೆನೂ ಇಟ್ಕೊಂಡು ಮಾಡ್ಕೋಬೋದು. ನೋಡಿ, ಕ್ಯಾಮ್ರಾ ನಾವು ಅದು ಗ್ರಿಪ್ ಮಾಡ್ಕೊಂಡು ಟೈಟ್ ಮಾಡಿಬಿಟ್ರೆ ತುಂಬಾ ಗ್ರಿಪ್ಪಾಗಿರುತ್ತೆ. ನೋಡಿ, ಲಾಕ್ ಲಾಕ್ ಮಾಡ್ಕೊಳ್ಳೋಕ್ಕೆ ಅದು ತುಂಬಾ ಚೆನ್ನಾಗಿದೆ. ಮತ್ತು ಲೈಟು ಅಷ್ಟೇ ಬ್ರೈಟಾಗಿದೆ. ನಾನು ಅಂದ್ಕೊಂಡೆ ಟೂ ಹಂಡ್ರೆಡ್ ಕೊಡ್ತಾಯಿದ್ದೀವಿ, ಅದಕ್ಕೆ ಏನು ವರ್ತಾಗಿ ಇರ್ಬೋದು ಅಂದ್ಕೊಂಡಿದ್ದೆ. ಬಟ್ ತುಂಬಾ ವರ್ತಿದೆ, ತುಂಬಾ ಚೆನ್ನಾಗಿದೆ. ಸೊ ಅದರಿಂದ ನಾನು ರಿವ್ಯೂ ಕೊಡಬೇಕು ಅಂತ ಹೇಳ್ಬಿಟ್ಟು ಎಲ್ರಿಗೆ ಒಂದು ಒಳ್ಳೆಯ ಇನ್ಫಾರ್ಮೇಷನ್ ಇರುತ್ತೆ. ಬಟ್ ಇದೆಲ್ಲ ತೊಗೋಬೇಕಾದ್ರೆ, ಟ್ರೈಪಾಡ್ ತೊಗೋಬೇಕಾದ್ರೆ with camera with light almost ಒಂದು ಸೆವೆನ್ ಹಂಡ್ರೆಡಿಂದ ನೈನ್ ಹಂಡ್ರೆಡ್ ತನಕ ಮಾರ್ಕೆಟಲ್ಲಿದೆ. ಸೊ ಇದು ಅತಿ ಕಡಿಮೆ ಬಡ್ಜೆಟಲ್ಲಿ ನಾವು ತೊಗೋಬೋದು ಅಂತ ಹೇಳ್ಬಿಟ್ಟು ನಾನು ಎಲ್ರಿಗೂ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಎಲ್ರಿಗೂ ಯೂಸ್ಫುಲ್ ಇರುತ್ತೆ ಅಂತ ಹೇಳ್ಬಿಟ್ಟು ಇದು ನಾನು ಶೇರ್ ಮಾಡ್ತಾಯಿದ್ದೀನಿ. ನನಗೆ ತುಂಬಾ ಖುಷಿ ಆಯಿತು. ಸೊ ಇದು ರಿವ್ಯೂ ಕೊಡ್ತಾಯಿದ್ದೀನಿ ನೋಡಿ, ನೀವು ಯೂಸ್ ಮಾಡ್ಕೊಳ್ಳಿ. ಈ ಥರದ್ದು ತುಂಬಾ ಚೆನ್ನಾಗಿದೆ. ಮತ್ತು two feet two and half feet ತನಕ ನಾವು ಹೈಟ್ ಮಾಡ್ಕೋಬೋದು. ಮತ್ತು ತ್ರೀ ಸಿಕ್ಸ್ಟಿ ಡಿಗ್ರಿಗೆ ಆ್ಯಂಗಲಲ್ಲಿ ತಿರ್ಗಿಸ್ಕೋಬೋದು. ಮತ್ತು ಕ್ಯಾಮ್ರಾ ವಿತ್ ಸೆಲ್ಫ್ ಲೈಟ್ ಇದೆ. ಸೊ ಅದು ಯಾವ ಕಡೆ ಬೇಕಾದರೂ ಆ ಕಡೆ ನಾವು ಇಟ್ಕೋಬೋದು. ತುಂಬಾ ಖುಷಿ ಆಯಿತು ಈ ಥರ ಒಂದು ನನಗೆ ಸೆಲ್ಫಿ ಸ್ಟಿಕ್ಕು ಸಿಕ್ಕಿದ್ದು. ಮತ್ತು ಕ್ಯಾ ಸೆಲ್ಫಿ ಸ್ಟಿಕ್ಕು ಮತ್ತು ಟ್ರೈಪಾಡು ತಕ್ಕ ಲೈಟು, ಸೊ ತುಂಬಾ ಚೆನ್ನಾಗಿದೆ. ಸೊ ಯೂಸ್ಫುಲ್ ಇನ್ಫಾರ್ಮೇಷನ್ ಅಂದ್ಕೊಂಡಿದ್ದೀನಿ. ನಿಮಗೆ ಈ ಥರ ಯಾವುದಾದ್ರೂ ಒಳ್ಳೆ ಮಾಹಿತಿ ಇರುವಂತಹ ಒಂದು ಸೆಲ್ಫಿ ಸ್ಟಿಕ್ಕು ಇಲ್ಲ ಟ್ರೈಪಾಡ್ಸ್ ದೊರಕಿದರೆ ನನಗೆ ಒಂದು ಕಮೆಂಟ್ ಮಾಡಿ. ಇಲ್ಲದಿದ್ದರೆ ಇದಕ್ಕಿಂತ ಬೆಟ್ರ್ ಇಲ್ಲ ಅಂತ ಹೇಳಿದ್ರೆ ನೀವು ಟ್ರೈ ಮಾಡ್ಬೋದು. ತುಂಬಾ ಚೆನ್ನಾಗಿದೆ, ಯೂಸ್ಫುಲ್ ಇನ್ಫಾರ್ಮೇಷನ್ ಅಂತ ಹೇಳ್ಬಿಟ್ಟು ನಾನು ತೊಗೊಂಡಿದ್ದೀನಿ. ಇದನ್ನು ನನಗೆ ಯೂಸ್ ಆಗಿದೆ. ಸೊ ಯೂಸ್ ಮಾಡ್ಕೋಬೇಕು ಇನ್ ಫ್ಯೂಚರಲ್ಲಿ. ನಾನಂತೂ ಕ್ಯಾಮ್ರಾ ಮೊಬೈಲ್ ಇಟ್ಕೊಂಡೆ ಎಲ್ಲ ರೆಕಾರ್ಡ್ ಮಾಡೋದು. ಸೊ ಅದು ನಾನು ಕೈಯಲ್ಲಿಟ್ಟು ಮಾಡ್ತಾಯಿರೋದು ಇಷ್ಟು ದಿವಸ. ಸೊ ಇವತ್ತು ಸೆಲ್ಫಿ ಸ್ಟಿಕ್ ಅಂತ ಒಂದು ತೊಗೊಂಡಿದ್ದೀನಿ. ಸೊ ಅದರಿಂದ ಇನ್ನು ಮುಂದೆ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು, ಅರ್ಜೆಂಟ್ ಇರುವಾಗ ನಾವು ಕೈಯಲ್ಲಿ ಮೊಬೈಲ್ ಇಟ್ಕೊಂಡು ಮಾಡೋಕ್ಕಾಗಲ್ಲ. ಸೊ ಆ ಟೈಮಲ್ಲಿ ಬೇರೆ ಕೆಲಸಗಳು ಮಾಡ್ಕೋಬೋದು. ಸೊ ಅದರಿಂದ ನಾನು ಒಂದು ಈ ಥರ ಟ್ರೈಪಾಡ್ ತೊಗೊಂಡಿದ್ದೀನಿ. ಅದು ಹೋಲ್ಡ್ ಮಾಡ್ಕೊಳ್ಳೋದು ಮತ್ತು ಫೋಲ್ಡ್ ಮಾಡೋದು ಅಷ್ಟೇ ಈಸಿಯಾಗಿದೆ. ಮತ್ತು ಟೈಟ್ ಮಾಡಿಬಿಟ್ಟು ಫೋಲ್ಡ್ ಮಾಡಿ ಇಟ್ಕೊಂಬಿಡೋದು. ನೋಡಿ, ಈ ಥರ ನಾವು ಅಂಬ್ರೆಲ್ಲ ತೆಗಿತೀವಲ್ಲ ಆ ಥರ ಇದೆ ಇದು, ತುಂಬ ಚೆನ್ನಾಗಿದೆ. ಮತ್ತು ಇದರಲ್ಲಿ ನಾವು ಸೆಲ್ಫು ಆನು ಮಾಡ್ಕೋಬೋದು, ಆಫು ಮಾಡ್ಕೋಬೋದು. ಸೊ ಆ ಥರ ಇರೋದ್ರಿಂದ ಒಂಥರ ಎಲ್ರಿಗೂ ಯೂಸ್ಫುಲ್ ಇನ್ಫಾರ್ಮೇಷನ್ ಅಂತ ಹೇಳ್ತಾ ಇದ್ದೀನಿ ನಾನಿದು. ಸೊ ಎಲ್ರಿಗೂ ಯೂಸ್ ಆಗುತ್ತೆ, ಅದರ ಸಲುವಾಗಿ ನಾನು ನಿಮ್ಮಲ್ಲಿ ಶೇರ್ ಮಾಡ್ಕೋಬೇಕಂತ ಹೇಳ್ಬಿಟ್ಟು ಈ ವಿಡಿಯೋ ಶೇರ್ ಮಾಡ್ತಾಯಿದ್ದೀನಿ. ನಿಮಗೆ ಎಷ್ಟು ತನ್ ಎಷ್ಟು ತನಕ ಇದು ನಿಮಗೆ ಬೆನಿಫಿಟ್ ಅನಿಸ್ತು, ಸೊ ಅದ್ರ ಬಗ್ಗೆ ನಮಗೆ ಪಿನ್ ಮಾಡಿ ಏನು ಅನ್ನಿಸ್ತಾ ಇದೆ ಅಂತ ಹೇಳ್ಬಿಟ್ಟು ತುಂಬಾ ಒಳ್ಳೆ ಮಾಹಿತಿ ನಿಮಗೆ ಕೊಡ್ತಾಯಿದ್ದೀನಿ ಅಂತ ನನಗೆ ಖುಷಿ ಇದೆ. ಸೊ ನಾನು ತುಂಬ ಖುಷಿಯಿಂದ ನಿಮಗೆ ವೀಡಿಯೋನ ಮಾಡಿ ಕೊಡ್ತಾಯಿದ್ದೀನಿ. ಸೊ ನನಗೆ ಈ ಕ್ಯಾಮ್ರಾ ತೊಗೊಂಡಿದ್ದ ತಕ್ಷಣವೇ ಸೊ ತುಂಬಾ ಖುಷಿ ಆಯಿತು. ಇದರಲ್ಲಿ ನೋಡಿ ಚಾರ್ಜರು ಇದೆ ಮತ್ತು ಸೆಲ್ಫಿ ಸ್ಟಿಕ್ಕು ಇಂಟ್ರಡಕ್ಷನು ಇದೆ. ಸೊ ಇದರಲ್ಲಿ ಪಾರ್ಟ್ಸ್ ಏನೇನಿದೆ ಎಲ್ಲ ಡೀಟೇಲಾಗಿ ಕೊಟ್ಟಿದ್ದಾರೆ. ಇಂಗ್ಲೀಷಲ್ಲೂ ಕೊಟ್ಟಿದ್ದಾರೆ, ಎರಡು ಲ್ಯಾಂಗ್ವೇಜಲ್ಲಿ ಕೊಟ್ಟಿದ್ದಾರೆ. ಸೊ ನಮಗೆ ಕನ್ವೀನಿಯೆಂಟ್ ಇರೋದು ಇಂಗ್ಲೀಷೇ ಅಲ್ವಾ. ಸೊ ಬಾಕ್ಸನ್ನು ಅಷ್ಟೇ ಚೆನ್ನಾಗಿ ಪ್ಯಾಕ್ ಮಾಡಿಕೊಟ್ಟಿದ್ದಾರೆ. ಒಂದು ಚಾರ್ಜರು ಹಾಕ್ಕೊಟ್ಟಿದ್ದಾರೆ, ಅಡಾಪ್ಟರು. ನೋಡಿ, ಇದು ಬೇಕಾದರೆ ನಾವು ಮಾಡ್ಕೋಬೋದು. ಸೊ ಚಾರ್ಜರ್ಗೆ ಅಡಾಪ್ಟರ್ ಬೇಕಾಗುತ್ತಲ್ಲ, ಸೊ ಅದನ್ನು ನಾವು ತೊಗೋಬೇಕು. ಸೊ ತುಂಬ ಯೂಸ್ಫುಲ್ ಇದೆ.